ಗಣೇಶನ ಕತೆ ಹೀಗೆ ಆರಂಭವಾಗುತ್ತದೆ. ಗಣೇ ಪಾರ್ವತಿಯವರು ತಮ್ಮ ಶುದ್ಧಿಯ ಶ್ರೇಷ್ಠತೆಯ ಸಲುವಾಗಿ ತಾನು ಬಣ್ಣದ ಮಣ್ಣಿನಿಂದ ತಮ್ಮ ಮಗನನ್ನು ರಚಿಸಿದರು. ಆ ಮಗನ ಹೆಸರು ಗಣೇಶ. ಪಾರ್ವತಿಯವರು ಸ್ನಾನ ಮಾಡುವಾಗ ತಮ್ಮ ಮಗನನ್ನು ಮನೆಯ ಬಾಗಿಲಿನ ಮುಂಭಾಗ ಕಾವಲು ಕಾಯುವುದಕ್ಕೆ ನಿಲ್ಲಿಸಿದರು. ಅಷ್ಟರಲ್ಲಿ ಶಿವ ಅವರು ಅಲ್ಲಿಗೆ ಬಂದರು. ಆದರೆ ಗಣೇಶ ಶಿವನನ್ನು ಅಡಿಗೆಯೊಳಗೆ ಹೋಗಲು ಅಡ್ಡಿಯಾಗಿ ಯಾಗಿದರು. ಇದರಿಂದ ಕೋಪಗೊಂಡ ಶಿವ ಅವರು ತಮ್ಮ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕೊಯ್ದು ಹಾಕಿದರು. ಪಾರ್ವತಿ ತನ್ನ ಮಗನನ್ನು ಕಂಡು ಅಳಲಾರಂಭಿಸಿದರು. ಶಿವ ಅವರು ಪಾರ್ವತಿಯ ದುಃಖವನ್ನು ಕಂಡು ಗಣೇಶನಿಗೆ ಪ್ರಾಣ ಹಿಂದಿರುಗಿಸಲು ಒಪ್ಪಿಕೊಂಡರು. ಒಂದು ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಜೋಡಿಸಿದರು. ಹೀಗಾಗಿ ಗಣೇಶನನ್ನು ಆನೆಯ ತಲೆಯನ್ನು ಹೊಂದಿದ ದೇವತೆಯಾಗಿ ಪುನರ್ಜನ್ಮ ಪಡೆದನು. ಗಣೇಶನನ್ನು ಗಣಪತಿ, ವಿನಾಯಕ ಎಂದು ಕರೆಯಲಾಯಿತು. ಅವರು ಜ್ಞಾನ, ಬುದ್ಧಿ ಮತ್ತು ಅದೃಷ್ಟದ ದೇವತೆ. ಪ್ರತಿ ವರ್ಷ ಗಣೇಶ ಚತುರ್ಥಿಯನ್ನು ಗಣೇಶನ ಆರಾಧನೆಗಾಗಿ ಆರಂಭಿಸಲಾಗುತ್ತದೆ.